1983ರಲ್ಲಿ ಲಾರ್ಡ್ಸ್, 2007ರಲ್ಲಿ ಜೋಹಾನ್ಸ್ಬರ್ಗ್, 2011ರಲ್ಲಿ ವಾಂಖೆಡೆನಲ್ಲಿ ಕಂಡ ಅಮೋಘ ಕ್ಷಣ ಮತ್ತೆ ಮರು ಸೃಷ್ಟಿಯಾಗೋ ಹೊತ್ತು ಈಗ ಬಂದಿದೆ. ಕಪಿಲ್ ದೇವ್, ಮಹೇಂದ್ರ ಸಿಂಗ್ ಧೋನಿ ಸಾಧಿಸಿದ ಆ ಅನನ್ಯ ಕ್ಷಣಕ್ಕೆ ಸ್ವಯಂ ಸಾಕ್ಷಿಯಾಗೋ ಅವಕಾಶ ಈಗ Rohit Sharma ಮತ್ತು ಟೀಮ್ ಇಂಡಿಯಾಗೆ ಸಿಕ್ಕಿದೆ. ಆ ಮೂಲಕ ಸಮಸ್ತ ಭಾರತೀಯರಿಗೂ ಆ ಅಪಾರ್ಚುನಿಟಿ ಅಂತೂ ಸಿಕ್ಕಿದೆ. ಭಾರತ 13 ವರ್ಷಗಳ ನಂತರ ಮತ್ತೆ ವಿಶ್ವಕಪ್ ಎತ್ತಿ ಹಿಡಿಯೋ ಟೈಮ್ ಬಂದಿದೆ. ಆದರೆ ಇದು ಕೇವಲ ಭಾರತಕ್ಕೆ ಮಾತ್ರ ಅಪರೂಪದ ಸಂದರ್ಭ ಅಲ್ಲ. ಫೈನಲ್ ಅಂದರೆ ಏನು, ಕಪ್ ಅಂದರೆ ಏನು ಅಂತ ಎಳ್ಳಷ್ಟು ಅನುಭವ ಇಲ್ಲದ ಪಾಪದ ರಾಷ್ಟ್ರ ಸೌತ್ ಆಫ್ರಿಕಾಗೂ ಐತಿಹಾಸಿಕ ಕ್ಷಣ. ಹಾಗಿದ್ರೆ ಇಂತಹ ಮಹಾ ಕದನದಲ್ಲಿ ಅದೃಷ್ಟ ಯಾರ ಕೈ ಹಿಡಿಯತ್ತೆ? ಯಾರು ಒತ್ತಡವನ್ನು ನಿಭಾಯಿಸಿ ಇತಿಹಾಸ ಸೃಷ್ಟಿಗೆ ಕಾರಣರಾಗ್ತಾರೆ? ಐತಿಹಾಸಿಕ ದಿನಕ್ಕೆ ಎರಡು ತಂಡಗಳು ಯಾವ ರೀತಿ ಸಜ್ಜಾಗಿವೆ ಅನ್ನೋದನ್ನ ಈ ವರದಿಯಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಮೊದಲನೇದಾಗಿ ಈ ವಿಶ್ವಕಪ್ನ ಎರಡು ಬೆಸ್ಟ್ ತಂಡಗಳು ಫೈನಲ್ ಆಡ್ತಿವೆ ಅಂತ ಹೇಳ್ಬೋದು. ಎರಡೂ ಕೂಡ ಇದುವರೆಗೂ ಯಾವುದೇ ಪಂದ್ಯ ಸೋತಿಲ್ಲ, ಅನ್ಬೀಟನ್ ಆಗಿ ಫೈನಲ್ಗೆ ಬರ್ತಾ ಇವೆ. ಈ ರೀತಿ ಆಗ್ತಿರೋದು ಇದೇ ಮೊದಲ ಬಾರಿ. ಯಾರು ಗೆದ್ರೂ ಕೂಡ ಅನ್ಬೀಟನ್ ಆಗಿ ಗೆದ್ದ ಮೊದಲ ತಂಡ ಅನ್ನೋ ದಾಖಲೆ ಸೃಷ್ಟಿಯಾಗಿ ಆಗುತ್ತೆ. ಆದರೆ ಭಾರತ ಡಾಮಿನೆಂಟ್ ಟೀಮ್ ಆಗಿ, ಕಾನ್ಫಿಡೆಂಟ್ ಟೀಮ್ ಆಗಿ ಕಾಣಿಸ್ಕೊಳ್ಳುತ್ತೆ. ಯಾಕಂದರೆ ಪಾಕಿಸ್ತಾನ ವಿರುದ್ಧ ಮ್ಯಾಚ್ ಬಿಟ್ಟರೆ ಉಳಿದೆಲ್ಲ ಪಂದ್ಯಗಳನ್ನು ಸಲೀಸಾಗಿ ಗೆದ್ಕೊಂಡ್ಬಂದಿದ್ದಾರೆ. ಆದರೆ ದಕ್ಷಿಣ ಆಫ್ರಿಕಾ ತುಂಬ ಸರ್ಕಸ್ ಮಾಡಿ ಸೈಕಲ್ ಹೊಡೆದು ಅಜೇಯವಾಗಿ ಫೈನಲ್ಗೆ ಬಂದಿದೆ. ದಕ್ಷಿಣ ಆಫ್ರಿಕಾಗೆ ಬಹುತೇಕ ಎಲ್ಲ ಮ್ಯಾಚ್ಗಳು ನಾಕೌಟ್ ಮ್ಯಾಚ್ಗಳಾಗಿದ್ವು. ಸೆಮೀಸ್ ಒಂದನ್ನು ಬಿಟ್ಟರೆ ಉಳಿದೆಲ್ಲವೂ ಟೈಟ್ ವಿನ್ಗಳು. ಹೀಗಾಗಿ ಅಂಕಿ ಅಂಶದಲ್ಲಿ ಎರಡು ಈಕ್ವಲ್ ಕಂಡ್ರೂ ಕೂಡ ಆ ವಿನ್ಗಳು ಬಂದಿರೋದು ಡಿಫ್ರೆಂಟ್ ಸಿಚುವೇಶನ್ಗಳಲ್ಲಿ. ಇದು ದಕ್ಷಿಣ ಆಫ್ರಿಕಾಗೆ ಪಾಸಿಟಿವ್ ಆಗಬಹುದು, ನೆಗೆಟಿವ್ ಆಗಬಹುದು. ಟೈಟ್ ಸಿಚುವೇಶನ್ಗಳಿಂದ ಗೆದ್ದಿರೋದ್ರಿಂದ ಯಾವುದೇ ಹಂತದಲ್ಲಾದರೂ ನಾವು ಮ್ಯಾಚ್ ಗೆಲ್ಲಬಹುದು ಅನ್ನೋ ಕಾನ್ಫಿಡೆನ್ಸ್ ಅವ್ರಿಗೆ ಬರಬಹುದು. ಅಥವಾ ಈಸಿಯಾಗಿ ಗೆಲ್ಲೋ ಮ್ಯಾಚ್ಗಳನ್ನು ಟೈಟ್ಗೆ ತಗೊಂಡು ಹೋಗಿದ್ವಿ ಅಂತ ನೆಗೆಟಿವ್ ಇಂಪ್ರೆಷನ್ನು ತಲೆ ಮೇಲೆ ಕೂತಿರಬಹುದು. ಜೊತೆಗೆ ಇದು ದಕ್ಷಿಣ ಆಫ್ರಿಕಾಗೆ ಮೊದಲ ವಿಶ್ವಕಪ್ ಫೈನಲ್. 4-5 ಸಲ ಸೆಮಿಫೈನಲ್ ಕಂಡಿದ್ರಾದರೂ ಕೂಡ ಫೈನಲ್ಗೆ ಬಂದಿರಲಿಲ್ಲ. ಹೀಗಾಗಿ ಆ Chokers ಅನ್ನೋ ಹಣೆಪಟ್ಟಿಯನ್ನು ಕಿತ್ತು ಆ ನೆಗೆಟಿವಿಟಿಯ ಭಾರವನ್ನು ದೂರ ತಳ್ಳುವ, ಬಿಸಾಕುವ ಆ ಒಂದು ನಿರೀಕ್ಷೆಗಳ ಭಾರ ದಕ್ಷಿಣ ಆಫ್ರಿಕಾ ಆಟಗಾರರ ಮೇಲೂ ಕೂಡ ಇದೆ. ಇದೇ ವೇಳೆ ಭಾರತಕ್ಕೆ ಆಲ್ರೆಡಿ ಫೈನಲ್ ಆಡಿರೋ ಅನುಭವ ಸಿಕ್ಕಾಪಟ್ಟೆ ಇದೆ. ಇತ್ತೀಚೆಗೆ ತಾನೇ ODI ವಿಶ್ವಕಪ್ ಫೈನಲ್ ಆಡಿದೆ. ಹೀಗಾಗಿ ಭಾರತಕ್ಕೆ ಈ ಅನುಭವದ ಅಡ್ವಾಂಟೇಜ್ ಇದೆ. ಎರಡು ತಂಡಗಳ ಮುಖಾಮುಖಿ ನೋಡೋದಾದರೆ ಉಭಯ ತಂಡಗಳು ಇದುವರೆಗೆ T20ಯಲ್ಲಿ 26 ಪಂದ್ಯಗಳನ್ನು ಆಡಿದ್ದು, ಭಾರತ 14 ಪಂದ್ಯಗಳನ್ನು ಗೆದ್ದಿದೆ, ಸೌತ್ ಆಫ್ರಿಕಾ 11 ಪಂದ್ಯಗಳನ್ನು ಗೆದ್ದಿದೆ. ಅಂದರೆ ಆಲ್ಮೋಸ್ಟ್ ಈಕ್ವಲ್ ಅಲ್ಲ ಅಂದ್ರೂ ಕೂಡ ಬಹಳ ದೊಡ್ಡ ಅಂತರ ಇಲ್ಲ.
ಆದರೆ T20 ವಿಶ್ವಕಪ್ನಲ್ಲಿ ಇದು ಬದಲಾಗುತ್ತೆ. T20 ವಿಶ್ವಕಪ್ನಲ್ಲಿ ವರ್ಲ್ಡ್ ಕಪ್ಗಳ ಮ್ಯಾಚ್ಗಳಲ್ಲಿ ಭಾರತ ಆಫ್ರಿಕಾ ಇದುವರೆಗೆ 6 ಬಾರಿ ಮುಖಾಮುಖಿಯಾಗಿದ್ದು, ಭಾರತ 4 ಸಲ, ಆಫ್ರಿಕಾ 2 ಸಲ ಗೆದ್ದು ಬೀಗಿದೆ. ಏನೋ ಮ್ಯಾಚ್ ನಡೀತಿರೋದು ಬಾರ್ಬಡೋಸ್ನ ಕೆನ್ಸಿಂಗ್ಟನ್ ಓವಲ್ ಮೈದಾನದಲ್ಲಿ. ಈ ಸ್ಟೇಡಿಯಂಗೆ 120 ವರ್ಷಗಳ ಇತಿಹಾಸ ಇದೆ. 1895ರಿಂದ ಇಲ್ಲಿ ಇಂಟರ್ನ್ಯಾಷನಲ್ ಮ್ಯಾಚ್ಗಳು ನಡೀತಾ ಇವೆ. 2010ರಲ್ಲಿ ಮೊದಲ ಬಾರಿಗೆ ಇಂಗ್ಲೆಂಡ್ ಇಲ್ಲಿ ವಿಶ್ವಕಪ್ ಗೆದ್ದಿತ್ತು. ಈ ಪಿಚ್ ಬ್ಯಾಟಿಂಗ್ಗೆ ನೆರವು ಕೊಡುತ್ತೆ. ಹೈ ಸ್ಕೋರಿಂಗ್ ಮ್ಯಾಚ್ ಆಗೋ ಎಲ್ಲ ಲಕ್ಷಣ ಇದೆ. ಇನ್ನು ಸೆಮೀಸ್ನಂತೆ ಈ ಮ್ಯಾಚ್ಗೂ ಕೂಡ ಮಳೆ ಕಾಟ ಇದೆ. 72% ಮಳೆಯಾಗೋ ಸಾಧ್ಯತೆ ಇದೆ. ಆದರೆ ರಿಸರ್ವ್ ಡೇ ಇರೋದ್ರಿಂದ ಸದ್ಯಕ್ಕೆ ಅಂತ ದೊಡ್ಡ ಪ್ರಾಬ್ಲಮ್ ಕಾಣಿಸ್ತಾ ಇಲ್ಲ. ಏನು ಟೀಮ್ಸ್ ವಿಚಾರಕ್ಕೆ ಬರೋದಾದ್ರೆ ಎರಡು ತಂಡಗಳು ವಿನ್ನಿಂಗ್ ಕಾಂಬಿನೇಷನ್ ಅನ್ನ ಚೇಂಜ್ ಮಾಡೋಕೆ ಹೋಗಲ್ಲ. ಬಹುತೇಕ ಸೆಮಿಫೈನಲ್ನಲ್ಲಿ ಕಾಣಿಸಿಕೊಂಡ ಟೀಮೇ ಫೈನಲ್ನಲ್ಲೂ ಆಡಬಹುದು. ಭಾರತದ ಸ್ಪಿನ್ನರ್ಗಳನ್ನ ಇಂಗ್ಲೆಂಡ್ ಬ್ಯಾಟರ್ಗಳು ಸರಿಯಾಗಿ ಪಿಕ್ ಮಾಡಿರಲಿಲ್ಲ. ಆದರೆ ಸೌತ್ ಆಫ್ರಿಕಾದಲ್ಲಿ Quinton de Kock, Markram, Klaasen, David Miller, Tristan Stubbs ಇದ್ದಾರೆ. ಇವರೆಲ್ಲ ಈಗ ತಾನೇ IPL ಆಡಿ ಬಂದವರು. ಹೀಗಾಗಿ ಭಾರತದ ಎಲ್ಲ ಬೌಲರ್ಗಳನ್ನು ಫೇಸ್ ಮಾಡಿದ ಅನುಭವ ಸೌತ್ ಆಫ್ರಿಕಾ ಆಟಗಾರರಿಗೆ ಚೆನ್ನಾಗಿದೆ. ಇಂಗ್ಲೆಂಡ್ ಕುಸಿದಂತೆ ಸಡನ್ ಕುಸಿಯೋ ಸಾಧ್ಯತೆ ಕಮ್ಮಿ ಇದೆ. ಇನ್ನು ಭಾರತಕ್ಕೆ ಕ್ವಿಂಟನ್ ಡಿಕಾಕ್ ವಿಕೆಟ್ ತುಂಬಾ ಮುಖ್ಯ ಆಗುತ್ತೆ. ಹಿಂದೆಲ್ಲ ಡಿಕಾಕ್ ಭಾರತದ ವಿರುದ್ಧ ಚೆನ್ನಾಗಿ ಆಡಿದ್ದಾರೆ. ಇನ್ನು ಭಾರತದ ಪರವಾಗಿ ಸೂರ್ಯಕುಮಾರ್ ಯಾದವ್ ಹರಿಣಗಳಿಗೆ ಅಪಾಯಕಾರಿಯಾಗುವುದು. ಸೌತ್ ಆಫ್ರಿಕಾ ಮೇಲೆ ಆಡಿದಾಗಲೆಲ್ಲ ಸ್ಕೈ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. 6 ಮ್ಯಾಚಲ್ಲಿ 68ರ ಆವರೇಜ್ನಲ್ಲಿ 177ರ ಸ್ಟ್ರೈಕ್ ರೇಟ್ನಲ್ಲಿ 343 ರನ್ ಚಚ್ಚಿದ್ದಾರೆ ಆಫ್ರಿಕಾ ಮೇಲೆ. ಇದರಲ್ಲಿ ಒಂದು ಸೆಂಚುರಿ, 4 ಹಾಫ್ ಸೆಂಚುರಿ ಇವೆ. ಇನ್ನು ಬೌಲಿಂಗ್ನಲ್ಲಿ ಕುಲ್ದೀಪ್ ಯಾದವ್ ದಕ್ಷಿಣ ಆಫ್ರಿಕಾ ವಿರುದ್ಧ 2 ಮ್ಯಾಚ್ನಲ್ಲಿ 6 ವಿಕೆಟ್ ಪಡ್ಕೊಂಡಿದ್ದಾರೆ. ಕಳೆದ ಬಾರಿ ಜೊಹಾನ್ಸ್ಬರ್ಗ್ನಲ್ಲಿ ಎರಡು ತಂಡಗಳು ಮುಖಾಮುಖಿಯಾದಾಗ ಕುಲ್ದೀಪ್ 5 ವಿಕೆಟ್ ಪಡ್ಕೊಂಡಿದ್ರು. ಇನ್ನು ಸೌತ್ ಆಫ್ರಿಕಾ ಬೌಲರ್ಗಳು ಭಾರತದ ವಿರುದ್ಧ ಸ್ಟ್ರಗಲ್ ಮಾಡಿದ್ದಾರೆ. ಅವರ 3 ಫಾಸ್ಟ್ ಬೌಲರ್ಸ್ ಕೆಟ್ಟ ರೆಕಾರ್ಡ್ ಹೊಂದಿದ್ದಾರೆ. ಕಗಿಸೋ ರಬಾಡ 12 ಮ್ಯಾಚ್ನಲ್ಲಿ ಭಾರತದ ವಿರುದ್ಧ 8 ವಿಕೆಟ್ ತಗೊಂಡಿದ್ದಾರೆ. ಆದರೆ 7.31ರ ಎಕಾನಮಿ ಹೊಂದಿದ್ದಾರೆ. ಮಾರ್ಕೋ ಯಾನ್ಸನ್ 2 ಮ್ಯಾಚಲ್ಲಿ 2 ವಿಕೆಟ್ ಪಡ್ಕೊಂಡಿದ್ದಾರೆ. ಆದರೆ 11ರ ಎಕಾನಮಿಯಲ್ಲಿ ಹೊಡೆಸ್ಕೊಂಡಿದ್ದಾರೆ. ಇನ್ನು ಆನ್ರಿಕ್ ನೋಕಿಯೆ 9 ಮ್ಯಾಚಲ್ಲಿ 6 ವಿಕೆಟ್ ತಗೊಂಡಿದ್ದಾರೆ. ಆದರೆ ಇವರು ಕೂಡ 9.19ರ ಎಕಾನಮಿ ಹೊಂದಿದ್ದಾರೆ. ಎಡಗೈ ಸ್ಪಿನ್ನರ್ ಕೇಶವ್ ಮಹಾರಾಜ್ 10 ಮ್ಯಾಚಲ್ಲಿ 10 ವಿಕೆಟ್ ತಗೊಂಡಿದ್ದಾರೆ. ಬಟ್ ಅಗೇನ್ 8.53ರ ಎಕಾನಮಿಯನ್ನ ಇವರಿಟ್ಕೊಂಡಿದ್ದಾರೆ. ಆದರೆ ಭಾರತಕ್ಕೆ David Miller ಮತ್ತು ಕ್ವಿಂಟನ್ ಡಿಕಾಕ್ ಥ್ರೆಟ್ ಆಗ್ಬೋದು. ಮಿಲ್ಲರ್ ಭಾರತದ ವಿರುದ್ಧ T20ಯಲ್ಲಿ ಅತಿ ಹೆಚ್ಚು ರನ್ ಗಳಿಸಿರೋ ಆಟಗಾರ. 20 ಮ್ಯಾಚಲ್ಲಿ 43ರ ಆವರೇಜ್ನಲ್ಲಿ 159ರ ಸ್ಟ್ರೈಕ್ ರೇಟ್ನಲ್ಲಿ 431 ರನ್ ಬಾರಿಸಿದ್ದಾರೆ. ಇದರಲ್ಲೊಂದು ಸೆಂಚುರಿ, 2 50 ಕೂಡ ಇವೆ. ಅದೇ ರೀತಿ ಡಿಕಾಕ್ 10 ಮ್ಯಾಚಲ್ಲಿ 44.57ರ ಸರಾಸರಿಯಲ್ಲಿ 140ರ ಸ್ಟ್ರೈಕ್ ರೇಟ್ನಲ್ಲಿ 312 ರನ್ ಗಳಿಸಿದ್ದಾರೆ. 4 ಹಾಫ್ ಸೆಂಚುರಿ ಇವೆ. ಅದರಲ್ಲೂ ಭಾರತ ಅಕ್ಷರ್ ಪಟೇಲ್ ಮತ್ತು ಜಡೇಜಾ ಇಬ್ಬರನ್ನು ಆಡಿಸ್ತಿರೋದ್ರಿಂದ ಇವರು ಕ್ರೂಷಿಯಲ್ ಆಗಬಹುದು. ಸೊ ಫ್ರೆಂಡ್ಸ್, ಇದಾಗಿತ್ತು ವಿಶ್ವಕಪ್ ಫೈನಲ್ ಮ್ಯಾಚ್ನ ಪ್ರಿವ್ಯೂ ರಿಪೋರ್ಟ್. ಈಗ ನಿಮ್ಮ ಅನಾಲಿಸಿಸ್ ಏನು? ಈ ಮ್ಯಾಚ್ಗೆ ಸಂಬಂಧಪಟ್ಟಂತೆ ನಿಮ್ಮ ಮೈಂಡ್ನಲ್ಲಿ ಏನೆಲ್ಲ ವಿಚಾರಗಳು ಬರ್ತಾ ಇವೆ? ಕಾಮೆಂಟ್ ಮಾಡಿ ನಮಗೂ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.